ಅಧ್ಯಕ್ಷತೆ ವಹಿಸಿದ ಶ್ರೀ RD Badiger ಗುರುಗಳಿಗೆ ಹಾಗೂ ಉದ್ಘಾಟಕರಾದ ಶ್ರೀ ರವೀಂದ್ರನಾಥ್ ದೊಡ್ಡಮೇಟಿ ಶಿಕ್ಷಣ ಪ್ರೇಮಿಗಳು ಹಾಗೂ ನಮ್ಮ ಹಿರಿಯರಾದ ಅವರಿಗೂ, ಮುಖ್ಯ ಅತಿಥಿಗಳಾದ ಶ್ರೀ ಚನ್ನಬಸವರಾಜ್ ಅರುಣ್ಸಿ ಸಹೋದರ ಕ್ರೀಡಾ ಪ್ರೇಮಿಗಳು ಹಾಗೂ ನನ್ನ ಎಲ್ಲ ಗುರುಗಳಿಗೆ ಹಾಗೂ ನನ್ನ ಸಹೋದರ ಸಹೋದರಿಯರು ಹಾಗೂ ಇಲ್ಲಿ ನೆರೆದಂಥ ನನ್ನ ತಂದೆ ತಾಯಿಗಳಿಗೆ ಎಲ್ಲರಿಗೂ ನನ್ನ ಅನಂತ ವಂದನೆಗಳನ್ನು ತಿಳಿಸುತ್ತಾ, ಅಜ್ಞಾನವೆಂಬ ಕತ್ತಲೆಯಿಂದ ಸುಜ್ಞಾನವೆಂಬ ಬೆಳಕಿನೆಡೆಗೆ ಕರೆದುಕೊಂಡು ಹೋಗುವವನೇ ಗುರು. ಎಲ್ಲವೂ ಯಾವುದೇ ಗುರಿ ಇಟ್ಟುಕೊಂಡು ಎಲ್ಲಿಗೆ ಹೋದರೂ ದಿಕ್ಕು ತೋರಿಸುವವನೇ ಗುರು. ಆದ್ದರಿಂದ ನಮ್ಮ ಜೀವನದಲ್ಲಿ ಮೊದಲ ಸ್ಥಾನವೇ ಗುರುವಿಗೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಹೇಳುತ್ತಾ, ಕೇವಲ ವಿದ್ಯೆ ಕಲಿತಿದ್ದು ಅಲ್ಪ ಕಾಲದವರೆಗೆ, ಆ ವಿದ್ಯೆಯನ್ನು ಗುರುವಿನ ಸಮ್ಮುಖದಲ್ಲಿ ತಾಳ್ಮೆಯಿಂದ ಕಲಿತಿದ್ದು ಅನಂತ ಕಾಲದವರೆಗೆ ಅಂತ ಹೇಳುತ್ತಾ, ಇಂದು ನಾನು ದೇಶದ ಪ್ರಗತಿಗೆ ಕಾರಣರಾದವರು ಶಿಕ್ಷಕರು ಮತ್ತು ಇವುಗಳನ್ನು ದೂರ, ಇರುಳನ್ನು ದೂರ ಮಾಡುವ ಸುಜ್ಞಾನದ ಕಡೆಗೆ ಕರೆದೊಯ್ಯುವವರು ಶಿಕ್ಷಕರು. ಅವನ್ನು ಕಲಿಸಿ ಶಿಷ್ಯರ ಸಂಪೂರ್ಣ ವ್ಯಕ್ತಿತ್ವವನ್ನು ಕೆತ್ತುವ ಶಿಲ್ಪಿಗಳು ನೀವು. ಶಿಕ್ಷಕರು ಮಾರ್ಗದರ್ಶಕರು ಮಾತ್ರವಲ್ಲ, ಸಮಯ ಹೆಚ್ಚಾದಾಗ ಅವರು ವಿವಿಧ ಪಾತ್ರಗಳನ್ನು ಅಳವಡಿಸಿಕೊಳ್ಳುತ್ತಾರೆ. ಜೀವನಕ್ಕೆ ಅಗತ್ಯವಾದ ಮೌಲ್ಯವನ್ನು ಕಲಿಸಲು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತಾರೆ. ಒಬ್ಬ ಶಿಕ್ಷಕರು ತನ್ನ ವಿದ್ಯಾರ್ಥಿಯ ಸಾಮರ್ಥ್ಯವನ್ನು ತಿಳಿಸುತ್ತಾರೆಂದರೆ ಮತ್ತು ಅದಕ್ಕೆ ಅನುಗುಣವಾಗಿ ಆ ಪ್ರತಿಭೆಗಳನ್ನು ಹೊರಹೊಮ್ಮಿಸಲು ಸಹಾಯ ಮಾಡುತ್ತಾರೆ. ದೇವರು ಇಡೀ ಪ್ರಪಂಚದಲ್ಲಿ ಸೃಷ್ಟಿಕರ್ತ ಮತ್ತು ಶಿಕ್ಷಕ ಇಡೀ ರಾಷ್ಟ್ರದ ಸೃಷ್ಟಿಕರ್ತ. ಈ ಪ್ರಪಂಚದಲ್ಲಿ ಎಷ್ಟೇ ವೃತ್ತಿಗಳಿದ್ದರೂ ಆ ಎಲ್ಲ ವೃತ್ತಿಗಳ ಸೃಷ್ಟಿಸುವ ಏಕೈಕ ಜೀವಿ ಎಂದರೆ ಗುರು ಮಾತ್ರ. ಗುರು ಎಂದರೆ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಅಜ್ಞಾನದ ಕತ್ತಲೆ ಕಳೆದು ಸುಜ್ಞಾನದ ಕಡೆಗೆ ಕರೆದೊಯ್ಯುವ ಅದ್ಭುತ ಶಬ್ದವೇ ಗುರು ಎಂದು ಹೇಳುತ್ತಾ, ವಿದ್ಯೆಗಿಂತ ದೊಡ್ಡ ಸಂಪತ್ತಿಲ್ಲ, ತಾಯಿಗಿಂತ ದೊಡ್ಡ ಗುರುವಿಲ್ಲ, ತಂದೆಗಿಂತ ದೊಡ್ಡ ಮಾರ್ಗದರ್ಶಕರಿಲ್ಲ, ಗುರುವಿಗಿಂತ ದೊಡ್ಡ ಜ್ಞಾನಿ ಇಲ್ಲ. ಇವರ ಆಶೀರ್ವಾದವಿಲ್ಲದೆ ಜೀವನವಿಲ್ಲ. ಜೀವನಕ್ಕೆ ದಾರಿದೀಪವಾದ ಎಲ್ಲ ನನ್ನ ಗುರುಗಳಿಗೂ ಶತಕೋಟಿ ನಮಸ್ಕಾರಗಳನ್ನು ಹೇಳುತ್ತಾ, ನಾನು ಕಲ್ತಿದ್ದು ಬರೀ 5ನೇ ಕ್ಲಾಸ್. ನಾನು ಗುರುಗಳ ಕೈಯಾಗ, ನಾ ಹುಡುಗರ ಸರ್ ಕೈಯಾಗ ಕಲ್ತಿದ್ದ 5ನೇ ಕ್ಲಾಸ್. ಮುಂದೆ ನನಗೆ ಹೋಗಕ್ಕಾಗ್ಲಿಲ್ಲ. ಯಾಕೆ ಹೋಗಕ್ಕಾಗ್ಲಿಲ್ಲ ಅಂದ್ರೆ ನನಗೆ ಆರಾಮಿಲ್ದಂಗಾತು. ಆ ಟೈಮ್ದಾಗ ನನ್ನ ಸಾಲಿಗೆ ಬರೋಕ್ಕಾಗ್ಲಿಲ್ಲ. ಇವತ್ತು ಅವರು ಬುನಾದಿ ಹಾಕಿದ್ದು, 5ನೇ ಕ್ಲಾಸಿನ ಬುನಾದಿ ಹಾಕಿದ್ರು. ನಾ ಇವತ್ತು ಒಂದು ಬ್ಯಾಂಕಿನ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತೀನಿ, ಒಂದು ಬ್ಯಾಂಕ್ ಮಹಿಳಾ ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತೀನಿ ನಾ ಇವತ್ತ ಅಂತ ಅಂದ್ರೆ ನನಗೆ ಹಾಕಿದಂತ ಬುನಾದಿ ಗುರುವಿನ ಬುನಾದಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ತಾಯಿ ಇವತ್ತ ತಂದೆ ತಾಯಿ ನನಗೆ ಒಂದು ಸನ್ಮಾರ್ಗ ತೋರ್ಸ್ಯಾರ, ಗುರುಗಳು ಒಂದು ಸನ್ಮಾರ್ಗ ತೋರ್ಸ್ಯಾರ. ಗುರುಗಳು ಇವತ್ತ ನೀ ಅಕ್ಕಿ ನೀ ಹಿಂಗತೆ ಮಾಡ್ಬೇಕು ಅಂತ ನನಗೆ ಇವ್ರು ಹೇಳ್ತಿದ್ರು. ನನಗೆ ಆ ಹೆಮ್ಮೆಯಿಂದ ನಾ ಇವತ್ತು ಹೇಳ್ತೀನಿ, ನೀ ಬರ್ಬೇಕಾದ್ರೆ ನೀ ಐದನೇ ನಿನಗೆ ಹಗಲೆಲ್ಲ ಆರಾಮಿಲ್ಲ ಆರಾಮಿಲ್ಲ ಅಂತ ಯಾಕೆ ಹೇಳ್ತೀನಿ ನೀನು, ನೀ ಬರ್ಬೇಕು ನೀನು ಸಾಲಿಗೆ ಅಂತ ಹೇಳಿದಾಗ ನನ್ನ ಇಲ್ಲ ಸರ್ ನನಗೆ ಹಿಂಗತೆ ಆಕೈತಿ, ನಮ್ಮ ಅಂಗಡಿಗೆ ಬಂದ್ರ ನಮ್ಮ ಅಮ್ಮರ ಮುಂದ ಜೋಶಿ ಸರ್, ವಡಿಗೇರ್ ಸರ್ ಎಷ್ಟೋ ಸಲ ನಮ್ಮ ಮನ್ಯಾಗ ಆರ್ಡರ್ ಮಾಡಿದ್ದುಂಟು. ಅವತ್ತ ನಾ ಅಷ್ಟು ಅವತ್ತ ನನಗ ತಿಳಿಲಿಲ್ಲ. ನಾ ಇನ್ನೂ ಇವತ್ತು ನಾನು ಮುಂದೆ 7ನೇ ಕ್ಲಾಸ್ 10th ಮುಗಿಸಿದ್ರೆ ನಾ ಎಲ್ಲಿರ್ತಿದ್ನೋ ನನಗ ಗೊತ್ತಿಲ್ಲ. ನಾ ಇವತ್ತು 5ನೇ ಕ್ಲಾಸ್ ಮುಗಿಸಿದ್ರೆ ನಾ ಇವತ್ತು ಪ್ರಾಥಮಿಕ ಶಿಕ್ಷಣದೊಳಗನ ನಾ ಈ ಬುನಾದಿ ಹಾಕಿದಂತ ಗುರುಗಳಿಗೆ ಎಷ್ಟು ಹೇಳಿದ್ರು ನಾನು ಚಿರಋಣಿ ನಾನು. ಯಾಕ ನಾ ಇವತ್ತ ಒಂದು ಬ್ಯಾಂಕಿನೊಳಗೆ ನಾನು ಇವತ್ತ ಡೈರೆಕ್ಟರ್ ಆಗಿ ನಮ್ಮ ಅಂದ್ರೆ ಹಿಂದಿನ ಬುನಾದಿ ಇತ್ತು ನಮ್ದು ಬ್ಯಾಂಕ್ ಡೈರೆಕ್ಟರ್ ಆಗಕ. ನಮ್ಮ ಅಜ್ಜರು ಬ್ಯಾಂಕ್ ನಡೆಸ್ತಾ ಇದಾರೆ, ಮಹಿಳಾ ಪ್ರಿಯದರ್ಶಿನಿ ಸೊಸೈಟಿ ಅಂತ ಒಂದು ಬ್ಯಾಂಕ್ ಅಲ್ಲೇ ನಡೆಸ್ತಾ ಇದ್ರು. ಅವರು ಇಲ್ಲ ಆದಾಗ ಬ್ಯಾಂಕಿನ ಸ್ಥಾನಕ್ಕೆ ನನ್ನ ಡೈರೆಕ್ಟರ್ ಸ್ಥಾನಕ್ಕೆ ನನ್ನ ತಗೊಂಡ್ರು ಅಂತಂದು ನಾ ಹೇಳಿ ಇಷ್ಟಪಡ್ತೀನಿ. ಆ ನಂತರ ಒಂದು ಮಹಿಳಾ ಅಧ್ಯಕ್ಷ ಅಕ್ಕ ಮಹಾದೇವಿ ಮಹಿಳಾ ಸ್ವಸಹಾಯ ಸಂಘ ಅಧ್ಯಕ್ಷರಾಗಿ ನಾನು ಇವತ್ತು ನಾ ಕೆಲಸ ಮಾಡ್ತಾ ಇದ್ದೀನಿ. ಆ ನಂತರ ನನ್ನ ಹಳ್ಳಿ ನನ್ನ ಮನೆಯನ್ನು ಅಷ್ಟೇ ನಾನು ಒಂದು ವಿಜೃಂಭಣೆಯಿಂದ ನಾನು ನಡೆಸ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕ ನನ್ನ ಮಕ್ಕಳು ಅಷ್ಟೇ ಅಲ್ಲ, ನಾನು ಇನ್ನೂ ಎರಡು ಮಕ್ಕಳು ನಮ್ಮ ಮೈದನ ಮಕ್ಕಳನ್ನ ನಾ ಇಟ್ಕೊಂಡು ನಾನು ಇದನ್ನ ಮಾಡ್ತೀನಿ. ನಾ ಒಂದು ಗೃಹಿಣಿಯಾಗಿ ನಾನು ಇವತ್ತ ಆ ಕೆಲಸನೂ ಮಾಡ್ತೀನಿ. ಆ ನಂತರ ನನಗೆ ಹಾಕಿಕೊಟ್ಟ ಬುನಾದಿಯೊಳಗೆ ನಾನು ಅಲ್ಪ ವಿದ್ಯೆ ಕಲಿತರು ದೊಡ್ಡ ಸ್ಥಾನದಾಗ ನಾನು ಕೆಲಸ ಮಾಡ್ತೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದನ್ನ ಕೆಲಸ ಮಾಡಕ್ಕೆ ಕಾರಣ ನಾನು ಅಲ್ಲಿ ಸ್ವಲ್ಪ 5ನೇ ಕ್ಲಾಸ್ ಕಲ್ತಿದ್ರು 5ನೇ ಕ್ಲಾಸಿಗೆ ಎಷ್ಟು ವಿದ್ಯೆ ಇರುತ್ತ, 11 ವರ್ಷ. ಆ ಟೈಮ್ದಾಗ ನಾ ಅಂಕಲರ್ ಹೇಳಿದ್ರು, ಏನಂತ ಹೇಳಿದ್ರು, ಈ ಸಾಲಿ ಕಲಿಸ್ಬೇಕಾದ್ರ ಇದನ್ ಮಾಡ್ಬೇಕಾದ್ರ ಅಜ್ಜಾರ 93ರಾಗ ಅಜ್ಜಾರ ತೀರ್ಕೊಂಡ್ರು. 93 ನನಗ ಆರಾಮಿದ್ದಿಲ್ಲ, ನನಗೆ ಸ್ವಲ್ಪ ಇದಿತ್ತು. ನಾನು ದವಾಖಾನೆ ಗದಗಿನೊಳಗಿದ್ದೆ ನಾನು ಅವಾಗ. ನಮ್ಮಪ್ಪರ ಇಲ್ಲ ಜಂಬನ್ ಸೌಕರ್ ತೀರ್ಕೊಂಡಾರ ಹಿಂಗಾಗೈತಿ ಅಂತಂದು ಹೇಳಿ 93ನಾಗ ಏಪ್ರಿಲ್ ಅಂತ ಫೆಬ್ರವರಿ ಇದು ಮಾರ್ಚ್ ಒಳಗನ ತೀರ್ಕೊಂಡ್ರು ಅವರು. ನನಗ 11 ವರ್ಷ ಅವಾಗ. ಅಷ್ಟು ನನ್ನ ನೆನಪನ್ನ ಇಟ್ಕೊಂಡಿನಿ ನಾ ಇವತ್ತಿಗಿನ್ನು. ಅವರು ಎಲ್ಲ ಹಾಕಿದ ಬುನಾದಿ ಒಳಗ ನಾವ್ ಇವತ್ತ ನಡಿತೀವಿ, ಇನ್ನೂ ನಾವು ಒಳ್ಳೆ ಸ್ಥಾನಕ್ಕೆ ನಾವು ಹೆಮ್ಮೆಯಿಂದ ನಾವು ಬೆಳಿತೀವಿ ಅಂತ ಹೇಳ್ಕೊಳತ್ತ ನನ್ನ ಮಾತು ನಾನು ಮುಗಿಸ್ತೀನಿ. ಜೈ ಹಿಂದ್.
Badiger sir, RD. Badiger sir ಅನ್ನ ನಾವು ಮಾಡಿಕೊಂಡಿದ್ದನ್ನ ಈ ಒಂದು ಅವರು ತುಂಬ ಹೃದಯದಿಂದ ನಮ್ಮನ್ನು ಏನು ಮಾಡ್ಯಾರಪ್ಪ ಅಂತಂದ್ರೆ ಈ ಒಂದು ಗುರುವಂದನೆ ಕಾರ್ಯಕ್ರಮ ಗುರುಗಳಿಗೆ ನಾವು ನೀಡ್ತಾ ಇರುವಂತ ಒಂದು ಕೃತಜ್ಞತೆ ಅಂತ ನಾನು ಹೇಳ್ತಾ ಇದ್ದೀನಿ. ಅಂದ್ರೆ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತ ನನ್ನ ಎಲ್ಲ ಗುರುಬಳಗಕ್ಕೂ ಕೂಡ ನಾನು ಹೇಳೋದೊಂದೇ, ಯಾಕಂದ್ರೆ ದೇವರು ಅಂತಾರ, ನಾವು ದೇವರನ್ನ ನೋಡಿಲ್ಲ, ಆದ್ರ ದೇವರನ್ನ ನೋಡಿಲ್ಲ, ದೇವರ ರೀತಿಯಲ್ಲಿ ಸೃಷ್ಟಿ ಮಾಡಿರುವಂತ ನನ್ನ ಶಿಕ್ಷಕರನ್ನ ನಾನು ನೋಡೀನಿ. ಯಾಕಂತಂದ್ರ ಸೂರ್ಯ ಚಂದ್ರ ಒಂದು ಜಗತ್ತನ್ನ ಬೆಳಗ್ತಾರಪ್ಪ ಅಂತಂದ್ರ, ಈ ಸೂರ್ಯ ಚಂದ್ರ ಅವರು 12 ತಾಸುಗಳು ಮಾತ್ರ ಈ ಜಗತ್ತನ್ನ ಬೆಳಗುವಂತ ಕೆಲಸ ಮಾಡ್ತಾರೆ. ಆದ್ರ ನನ್ನ ಗುರು ಬಳಗ ಏನೈತಪ್ಪ ಅಂತಂದ್ರ, ಸೂರ್ಯ ಯಾವ ರೀತಿಯಾಗಿ ಪ್ರಜ್ವಲಿಸ್ತಾನ ಆ ರೀತಿಯಾಗಿ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ತಮ್ಮದಾದಂತ ಜ್ಯೋತಿಯನ್ನ, ಬೆಳಕನ್ನ ಅವರು ನೀಡಿದ್ದಾರೆ. ಅದಕ್ಕೆ ಹೇಳ್ತಾರೆ, ಗುರು ಇಲ್ಲದ ಜೀವನ ಗರಿ ಇಲ್ಲದ ಹಕ್ಕಿ ಹಾಗೆ. ಹೌದು, ಮೊದಲಿಗೆ ನಮಗ ಗುರಿ ಇರಬೇಕು. ಗುರಿ ಇದ್ದಾಗ ಮಾತ್ರ ಆ ಗುರಿಯನ್ನ ಮುಟ್ಲಿಕ್ಕೆ ನಮಗ ಗುರುಗಳ ಸಹಾಯ ಬೇಕಾಗತ್ತೆ. ಯಾಕಂತಂದ್ರ ನನ್ನ ಗುರಿ ಇರ್ಲಾರ್ದನೆ ನನಗ ಗುರುವನ್ನ ನಾನು ಕರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಒಂದು ಕಾಲದಲ್ಲಿ ಹೇಳ್ಬೇಕಂತಂದ್ರ ಹಿಂದೆ ಕುಂದಿರ್ತಿದ್ದೆ, ನಾನು ಹಿಂದೆ ಕುಂದಿರ್ತಿದ್ದೆ. ಅದಕ್ಕೆ ನಾವು ಸೈಕಾಲಜಿ ಒಳಗೂ ಕೂಡ ಹೇಳ್ತೀವಿ, ಗಂಟೆ ಹಾಕಾರ ಅಂತ. ಅಂದ್ರ ದಡ್ಡರ ಸಾಲಿನಲ್ಲಿ ಪ್ರತಿಭಾವಂತ, ಮಧ್ಯದಲ್ಲಿರುವಂತ ಉತ್ತಮ, ಆಮೇಲೆ ದಡ್ಡರ ಅಂತ. ಆ ಸಾಲಿನಲ್ಲಿ ಕೂಡ ನಾನು ಇರ್ತಿದ್ದೆ. ಯಾಕಂದ್ರೆ ಈ ಗುರುಗಳು ಹಾಕ್ತಾ ಇರುವಂತ ಮಾರ್ಗವನ್ನ ಮೊದಲಿಗೆ ನಮ್ಗ ಏನ ನಾನು ಏನಾಗ್ಬೇಕು ಅನ್ನೋ ನನ್ನ ಮನಸ್ಸಿನಲ್ಲಿ ನಮ್ಮ ಅಲ್ಲಿ ಇರಲಿಲ್ಲ. ಯಾಕಂತಂದ್ರ ನಮ್ಮ ತಂದೆ ತಾಯಿ ನಮ್ಮನ್ನ ಒಂದು ಕಳಿಸ್ತಾರಪ್ಪ ಅಂತಂದ್ಮೇಲೆ ಕಲಿಬೇಕು. ಹೌದು, ಕಲೀಲಿಕ್ಕೆ ಕಳಿಸ್ತಾ ಇದ್ದಾರೆ, ಕಲಿತೀವಿ. ಆದ್ರ ಅದರಿಂದ ನಾವು ಏನಾಗಬೇಕು ಅನ್ನೋ ಭಾವನೆಗಳು ನಮ್ಮಲ್ಲಿ ಯಾರಲ್ಲಿ ಇರಲಿಲ್ಲ. ಅದನ್ನ ನಾನು ಮುಂದೆ ಏನ್ ಮಾಡಿದೆ, ಇಲ್ಲಿಂದ ಹೋಗ್ತಾ PUCಯಲ್ಲಿ ಬದಲಾವಣೆ ಕಂಡೆ, ಹಂಗ ಡಿಗ್ರಿಯಲ್ಲಿ ಬದಲಾವಣೆ ಕಂಡೆ. ಈಗ ನಾನು ಕೂಡ ಏನ್ ಮಾಡ್ತೇನೆ, ಒಂದು ಹೈಸ್ಕೂಲ್ನಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಬಟ್ ಆದ್ರೆ ನಾ ಹೇಳ್ತೀನಿ, ಈ ಎಲ್ಲಾ ಗುರುಗಳ ಏನಪ್ಪಾ ಅಂತಂದ್ರ ಮುತ್ತು ರತ್ನಗಳಿದ್ದಂಗೆ. ಮುತ್ತು ರತ್ನಗಳನ್ನ ನಾವು ಹೆಂಗ ನೋಡ್ರಿ, ಯಾವತ್ ತಗೋಬೇಕು, ಯಾವ್ದನ್ನ ಆರಿಸ್ಕೋಬೇಕು ಅಂತ ನಾವು ಕೇಳ್ತೀವಿ. ಆ ರೀತಿಯಾಗಿ ಎಲ್ಲರನ್ನ ನಾನು ಯಾರನ್ನೂ ಬೇರೆ ಮಾಡ್ತಾ ಇಲ್ಲ, ಎಲ್ಲರನ್ನೂ ನಾ ಬಳಸ್ಕೊಡ್ತಾ ಇದ್ದೇನೆ ನನಗಾಗಿ. ಯಾಕಂತಂದ್ರ ಅವರು ಹೇಳ್ತಿರುವಂತ ಪಾಠಗಳಾಗಿರ್ಲಿ, ಅವರು ನೀಡಿರುವಂತ ಮಾರ್ಗದರ್ಶನವಾಗಿರ್ಲಿ, ನಮ್ಗ ನೀಡಿರುವಂತ ಜ್ಞಾನ ಆಗಿರ್ಲಿ, ಅವು ನಮ್ಮನ್ನ ಒಂದು ನೆಲೆಯನ್ನ ನಿಲ್ಲಿಕ್ಕೆ, ಒಂದು ಈ ಸ್ಥಾನವನ್ನ ಗಳಿಸ್ಲಿಕ್ಕೆ ನಮ್ಗ ಸಾರ್ಥಕ ಆಗೈತಿ. ಅದಕ್ಕೆ ಒಂದೇ ನಾಣ್ಯದ ಗುರು ಶಿಷ್ಯರ ಸಂಬಂಧ ಒಂದೇ ನಾಣ್ಯದ ಎರಡು ಮುಖಗಳು. ಹೌದು, ಇದು ಇತಿಹಾಸದೊಳಗನ ಐತಿ. ಅಂದ್ರ ರಾಜ ಮಹಾರಾಜರು ಕೂಡ ನಮ್ಮನ್ನ ನೋಡಿದ್ರ ಅವರು ಕೂಡ ಒಂದು ರಾಜರಿಗೆ ಮಾರ್ಗದರ್ಶನ ನೀಡಲಿಕ್ಕೆ ಗುರುಗಳಿದ್ರು, ಅವರ ಮಕ್ಕಳನ್ನ ಕಲೀಲಿಕ್ಕೆ ಗುರುಗಳಿದ್ರು. ಗುರುಕುಲದಲ್ಲಿ ನಾವು ಏನ್ ಮಾಡಿದೀವಿ, ವಿದ್ಯೆಯನ್ನ ಕಲ್ತೀವಿ.
ಹೌದಾ? ಆ ಗುರುಕುಲದಿಂದನ ನಾವು ಈಗೂ ಕೂಡ ಬೆಳಗಬೇಕಾದ್ರ ಶಿಕ್ಷಕರೊಂದೇ ಈ ಜಗತ್ತನ್ನು ಬೆಳಗಲಿಕ್ಕೆ ಸಾಧ್ಯ. ಶಿಕ್ಷಕರಿಲ್ಲಾರ್ದೆ ಯಾರನ್ನು ಕೂಡ ಈ ಜಗತ್ತನ್ನು ಬೆಳಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರ ಎಲ್ಲಾ ಮೂರ್ತಿಗಳನ್ನು ಮಾಡ್ಲಿಕ್ಕೆ ಶಿಕ್ಷಕರೊಬ್ಬರೇ. ಅವರಲ್ಲಿರುವಂತ ಜ್ಞಾನ, ಅವರಲ್ಲಿರುವಂತ ಶ್ರದ್ಧೆ, ಅವರಲ್ಲಿರುವಂತ ಬುದ್ಧಿ ನಮಗೆ ಅದನ್ನ ನಾವು ಅಳವಡಿಸಿಕೊಂಡು ಹೋದ್ರ ಜೀವನವನ್ನ ನಾವು ಯಾರಾದರೂ ಕೂಡ ನಮ್ಮ ಸಾಧನೆಗಳಿಗೆ ಹತ್ತಿರ ಆಗ್ತೀವಿ ಅಂತ ಹೇಳ್ತೀವಿ. ಕನಸು ಕಾಣ್ಬೇಕು, ಕನಸು ಕಾಣ್ಬೇಕು, ಕನಸು ಕಾಣಬಾರ್ದಂತಲ್ಲ. ಆ ಕನಸಿನಿಂದ ನಮ್ಗ ನನ್ಸು ಮಾಡ್ಕೊಳ್ಳುವಂತ, ತಿಳ್ಕೊಳ್ಳುವಂತ ದಾರಿಗಳನ್ನ ತಿಳ್ಕೊಳ್ಳುವಂತ ನಮ್ಗ ಗುರುಗಳು ಬೇಕು. ಈ ರೀತಿಯಾಗಿ ಇರುವಂತದ್ದನ್ನ ನಾನು ನೋಡ್ತಾ ಹೋದ್ರ ನಾನು ಎಷ್ಟೋ ನನ್ನ ಗುರುಗಳನ್ನ ಎಷ್ಟೋ ಸಂದರ್ಭದಲ್ಲಿ ನಾನು ಭೇಟಿಯಾದಾಗ, ನಾನು 2008ರೊಳಗ ಬೇಡ್ ಮುಗಿಸ್ಕೊಂಡು ಬಂದಾಗೂ ಸಹಿತ ನನಗೆ ಸರ್ ಜೊತೆ ಕುಂದ್ರಲಿಕ್ಕೆ ಅಸಮಾಧಾನ ಆಯ್ತು. ಯಾಕಂತಂದ್ರ ಅವ್ರ ಜೊತೆಗೆ ನಾನು ಹೆಂಗ್ ಕುಂದಿರ್ಬೇಕು ಅನ್ನೋ ಭಾವನೆಗಳಲ್ಲಿ ನಾನು ಹಿಂಜರಿತಾ ಇದ್ದೆ. ಹಿಂಜರಿಯುವಂತ ಸಂದರ್ಭದಲ್ಲಿ ಕೂಡ ನನಗೆ ಕೊಟ್ಟಿರುವಂತ ಎಲ್ಲ ಮುತ್ತುರತ್ನಗಳು ಏನದಾವಲ್ಲ, ಈ ಮುತ್ತುರತ್ನಗಳ ಪ್ರತಿಯೊಂದನ್ನು ನನಗೆ ಏನ್ ಮಾಡಿದ್ರಪ್ಪ ಅಂತ ಅಂದ್ರ ವಿಷಯಗಳನ್ನ, ನೀನು ಒಂದು ಗುರುವಿನ ಸ್ಥಾನದಲ್ಲಿದೆಯಾ, ಬಾ ಕುಂದ್ರು ಅಂತೇಳಿ ತಮ್ಮ ಬಾಜು ಕುಂದ್ರಿಸಿಕೊಂಡು ಯಾವ ರೀತಿಯಾಗಿ ನೀ ಇರಬೇಕು, ಮುಂದೆ ಏನ್ ಮಾಡ್ಬೇಕು, ಯಾವ ರೀತಿಯಾಗಿ ಕ್ಲಾಸ್ಗಳನ್ನ ತೆಗೆದುಕೊಳ್ಬೇಕು ಅನ್ನೋ ಭಾವನೆಗಳನ್ನ ಅವರು ವ್ಯಕ್ತವಾಗಿ ನನಗ ಉಣಬಡಿಸಿದರು. ಇದನ್ನೇ ನಾನು ಕಾರ್ಯರೂಪದಲ್ಲಿ ಪಡ್ಕೊಂಡು ಮುಂದೆ ಹೋದೆ. ಮುಂದೆ ಹೋದಂತೆ 5 ವರ್ಷ ನಾನು PU ಕಾಲೇಜಿನೊಳಗೆ ಮಾಡಿದೆ. PU ಕಾಲೇಜಿನಲ್ಲಿ ಸರ್ಕಾರಿ ಸೊಟ್ರು ಗೌರ್ಮೆಂಟ್ PU ಕಾಲೇಜಿನಲ್ಲಿ 5 ವರ್ಷ ಮಾಡಿದೆ, 2013ರವರೆಗೆ. ಅಲ್ಲಿ ಕೂಡ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಅನೇಕ ಉಪನ್ಯಾಸಕರು ನನಗೆ ಏನ್ ಮಾಡಿದ್ರಪ್ಪ ಅಂತ ಅಂದ್ರ ಪ್ರೋತ್ಸಾಹವನ್ನು ಕೊಟ್ಟರು. ಅಂದ್ರೆ ಏನ್ ಮಾಡ್ಬೇಕು ಏನಿಲ್ಲ ಅನ್ನೋದನ್ನ ನಾನು, ಯಾಕಂತಂದ್ರ ಅದೇ ತಾನೇ ಹೋದಂತ ಸಂದರ್ಭದಲ್ಲಿ ಅವರೆಲ್ಲ ಅಳವರು, ಅವರ ಜ್ಞಾನದ ಭಂಡಾರವನ್ನ ಕಟ್ಕೊಂಡಿರುವಂತ ವ್ಯಕ್ತಿಗಳು. ಅಂತವ್ರ ಜೊತೆಗೆ ನಾನು ಹೋದಂತ ಖಾಲಿ ಖಾಲಿ ಭಂಡಾರವನ್ನು ಇಟ್ಕೊಂಡು ನಾ ಹೋಗೀನಿ. ಅಂತ ಸಂದರ್ಭದಲ್ಲಿ ಅವರಲ್ಲಿರುವಂತ ಜ್ಞಾನವನ್ನೇ ನಾನೇನ್ ಮಾಡಿದ್ನಪ್ಪ ಅಂತಂದ್ರ ಪಡ್ಕೊಂಡು ಆ ಜ್ಞಾನದ ಜೊತೆಗೆ ನಾನು ಈಗ ಕೂಡ ಏನ್ ಮಾಡ್ತಾ ಇದ್ದೇನೆ, ನನ್ನ ಮಕ್ಕಳಿಗೆ ತಿಳಿಸುವಂತ ಸಾಮರ್ಥ್ಯವನ್ನ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ನನ್ನ ಗುರುಗಳಿಗೆ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತ ನನ್ನ ಎಲ್ಲಾ ಗುರು ವೃಂದಕ್ಕೂ ಕೂಡ ಮತ್ತು ನಾನು ಮತ್ತೊಮ್ಮೆ ಮತ್ತು ಮಗದೊಮ್ಮೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನ ನಾನು ಮುಗಿಸುತ್ತೇನೆ.
ಪೂಜ್ಯರು ಗುರುಗಳು ಯಾವಾಗಲೂ ಹೇಳ್ತಾ ಇದ್ರು, ಜೀವನದೊಳಗ ನೀವೇನು ಉದ್ಧಾರ ಆಗಲ್ಲ, ನೀವೇನು ಉದ್ಧಾರ ಆಗಲ್ಲ ಅಂದ್ರು. ನಾವಂತೂ ಉದ್ಧಾರ ಆಗಿವೆ ಇಲ್ಲ ಗೊತ್ತಿಲ್ಲ, ಉದ್ದ ಅಂತೂ ಆಗಿವೆ ಅನ್ನೋದಂತದನ್ನ.
ಕಾಗುಣಿತ ತಪ್ಪಾಯಿತು ಅಂತ 100 ಸಾರಿ ಅದನ್ನೇ ಬರೆಸಿ ಅಕ್ಷರ ದುಂಡಾಗುವಂತೆ ಮಾಡಿದ ನನ್ನ ಕನ್ನಡ ಶಿಕ್ಷಕರಿಗೆ, ಹೊಟ್ಟೆಪಾಡಿಗೆ ಇಂಗ್ಲಿಷ್ ಇದ್ರು ಮಾತೃಭಾಷೆ ಮುಖ್ಯ ಎಂದು ಹೇಳಿಕೊಟ್ಟ ನನ್ನ ಇಂಗ್ಲಿಷ್ ಶಿಕ್ಷಕರಿಗೆ, ಈ ಸಮಾಜದಲ್ಲಿ ಬದುಕಲು ಹಾಗೂ ದೇಶದಲ್ಲಿ ಮಾತನಾಡುವ ಭಾಷೆ ಎಂದು ಹೇಳಿಕೊಟ್ಟ ಹಿಂದಿ ಶಿಕ್ಷಕರಿಗೆ, ಕಳೆದಿದ್ದಕ್ಕೆ ಕೊರಗಬೇಡ, ಗಳಿಸುವಾಗ ಮರೆಯಬೇಡ ಎಂದು ಹಿತವಚನ ಹೇಳಿದ ಗಣಿತ ಶಿಕ್ಷಕರಿಗೆ, ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿಸಲಾರ ಎಂದು ತಿಳುವಳಿಕೆ ನೀಡಿದ ಸಮಾಜ ಶಿಕ್ಷಕರಿಗೆ, ಮೇಲೇರಿದ್ದು ಕೆಳಗಡೆ ಇಳಿಯಲೇಬೇಕು ಎಂದು ಇದು ಗುರುತ್ವಾಕರ್ಷಣೆ ಮಾತ್ರವಲ್ಲ ಜೀವನದ ನಿಯಮ ಎಂದು ಹೇಳಿಕೊಟ್ಟ ವಿಜ್ಞಾನ ಶಿಕ್ಷಕರಿಗೆ, ತಪ್ಪು ಮಾಡಿದಾಗ ಬಸ್ಕಿ ಹೊಡೆಸಿ ದೇಹ ಗಟ್ಟಿ ಮಾಡಿದ PT ಶಿಕ್ಷಕರಿಗೆ, ನಮ್ಮನ್ನಗಲಿದ ಗುರುಗಳ ಪರವಾಗಿ ಆಗಮಿಸಿರುವ ತಾಯಂದಿರಿಗೆ, ಸಹೋದರ ಸಹೋದರಿಯರಿಗೆ, ನನ್ನ ಸಹಪಾಠಿಗಳಿಗೆ ನನ್ನ ಮಧ್ಯಾಹ್ನದ ವಂದನೆಗಳು. ತಾಯಿಯಿಂದ ಉಸಿರು ಬರುತ್ತೆ, ತಂದೆಯಿಂದ ಹೆಸರು ಬರುತ್ತೆ, ಆದ್ರೆ ಒಬ್ಬ ಗುರುವಿನಿಂದ ಉಸಿರಿರುವವರೆಗೂ ಹೆಸರು ಮಾಡೋ ವಿದ್ಯೆ ಬರುತ್ತೆ. ಇವತ್ತು ನಾವು ಇಲ್ಲಿ ಗುರುವಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಗುರುವಂದನೆ ಎಂದರೆ ಶಿಕ್ಷಕರಿಗೆ ಗುರು ಗೌರವ, ಇದು ವಿದ್ಯಾರ್ಥಿನಿಯರಿಂದ ನೀಡುವ ಕೃತಜ್ಞತೆ. ಇದನ್ನು ಪಡೆದ ನಾವುಗಳೇ ತುಂಬಾ ಧನ್ಯವಂತರು ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮೊದಲಿಗೆ ನನ್ನ ಶಿಕ್ಷಕರಾದ ಒಳಗೆ ಸರ್ಗೆ ನನ್ನ ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ, ತಪ್ಪಾಗ್ಲಾರ್ದು. ಹಾಗೂ ಪುಸ್ತಕ ತೆಗೆದು ಪುಸ್ತಕದಲ್ಲಿರುವ ಪಾಠ ಮಾಡಿದ್ರೆ ಅಷ್ಟೇ ಸಾಲದು, ಪ್ರತಿಯೊಂದು ಹೆಜ್ಜೆಯಲ್ಲೂ ನೀವು ನಮ್ಮನ್ನ ಶಿಕ್ಷಣ ನೀಡಿ ನಮ್ಮನ್ನ ಧೈರ್ಯವಂತರನ್ನಾಗಿ ಮಾಡಿದ್ದೀರಾ. ಯಾವುದೇ ಸಮಯದಲ್ಲೂ ಏನೇ ಬಂದ್ರೂ ಎಂಥದೇ ಪರಿಸ್ಥಿತಿನಲ್ಲೂ ನಾವು ಧೈರ್ಯವಾಗಿ ಮುನ್ನುಗ್ಬೇಕು ಅಂತ ಹೇಳಿದೀರಾ. ಅದಕ್ಕೆ ನಾವು ನಿಮ್ಗಳ ಮುಂದೆ ಸಹ ನಿಂತಿರೋ ಸಾಕ್ಷಿಗಳು. ಹಾಗೆ ಹಳಮನಿ ಸರ್, ನಾನೊಂದು ವಿಷಯ ಹೇಳಬೇಕು. ಇಂಗ್ಲಿಷ್ ಸಬ್ಜೆಕ್ಟ್ ಅಂದ್ರೆ ನಂಗೆ ತುಂಬಾ ಕಷ್ಟ ಅನಿಸ್ತಿತ್ತು, ತುಂಬಾ ಹೇಟ್ ಮಾಡ್ತಾ ಇದ್ದೆ ಅದನ್ನ. ಆದ್ರೆ ಬೆಂಗಳೂರಿಗೆ ಹೋದ್ಮೇಲೆ ಕೆಲವೊಂದು ಕಾರಣಗಳಿಂದ ಬೆಂಗಳೂರಿಗೆ ಹೋದ್ಮೇಲೆ ಅಲ್ಲಿ ಕೆಲಸ ಹುಡ್ಕೋವಾಗ 2000 ಇಸ್ವಿನಲ್ಲಿ ನಾವು ಬೆಂಗಳೂರಿಗೆ ಹೋಗ್ತೀವಿ. ಅಲ್ಲಿ ಅದು 100 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಇರುತ್ತೆ ಬೆಂಗಳೂರು. ನಾನಾಗ ಝೀರೋ. ಆಗ ಕೆಲಸ ಮಾಡ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳುವಾಗ ಅಲ್ಲಿ ಹೋದ್ರೆ ಕೆಲಸ ಕೇಳಿದ್ರೆ ಸಾಕು ಎಲ್ರು ಇಂಗ್ಲಿಷ್ ಕೇಳ್ತಾ ಇರ್ತಾರೆ. ನಾನು ಅವಾಗ ಅನ್ಕೋತೀನಿ, ಅಯ್ಯೋ ಇಂಗ್ಲಿಷ್ ಸಬ್ಜೆಕ್ಟ್ ನಾನು ಮಿಸ್ ಮಾಡ್ಕೋಬಾರ್ದಿತ್ತು, ನಾನು ತಪ್ಪು ಮಾಡಿದೆ ಅಂತ. ನಿಮ್ಮೆಲ್ರ ಮುಂದೆ ಒಂದು ಹೇಳಕ್ ಇಷ್ಟಪಡ್ತೀನಿ, ನನ್ನ ಟೀಚರ್ ಮುಂದೆ ನಾನೀಗ ಟೀಚರ್ ಆಗಿ ನಿಂತಿರೋದು ನನಗೆ ತುಂಬಾ ಖುಷಿ ಆಗುತ್ತೆ, ಅದು ನನ್ಗೆ ಹೆಮ್ಮೆ ತರುತ್ತೆ. ಇದ್ರಿಂದ ನನ್ಗೆ ಮಾತೇ ಬರ್ತಾ ಇಲ್ಲ. ನಾವ್ ಎಷ್ಟೇ ದೊಡ್ಡವರಾಗಿರ್ಬೋದು, ನಿಮ್ ಮುಂದೆ ನಾವು ಚಿಕ್ಕವ್ರೆ. ನಿಮ್ಮ ಮಾರ್ಗದರ್ಶನದಿಂದಲೇ ನಾವು ಇಷ್ಟು ದೊಡ್ಡವರಾಗಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ ಬೆಳಿಗ್ಗೆ ಬರ್ಬೇಕಾದ್ರೆ 30 ವರ್ಷದಿಂದ ಯೂನಿಫಾರ್ಮ್ ಹಾಕೊಂಡ್ ಬರ್ತಾ ಇದ್ವಿ. ಇವತ್ತು ನಮ್ ಫ್ರೆಂಡ್ಸ್ ಜೊತೆಗೆ ನಾನು ಯೂನಿಫಾರ್ಮ್ ತರ ಸ್ಯಾರಿ ಹಾಕೊಂಡ್ ಬರ್ತಾ ಇರೋದು ನನಗೆ ತುಂಬಾ ಖುಷಿ ಆಯ್ತು. ಆ ಹಳೆ ನೆನಪುಗಳು. ಅದೇ ಸರ್, ಯೂನಿಫಾರ್ಮ್ ಹಾಕೊಂಡೇ ಬರ್ತಾ ಇರೋದಷ್ಟು ಖುಷಿ ಆಯ್ತು. ಮನೆಯಿಂದ ಹೊರ ಬರ್ಬೇಕಾದ್ರೆ ಆ ಬಾಲ್ಯದ ನೆನಪುಗಳು, ಅಕ್ಕಮ್ಮ ಅಕ್ಸಾಲಿಯರು ಅವ್ರ ಜೊತೆ ನಾನು ಹಂಚ್ಕೊಂಡು ಊಟ ಮಾಡಿರೋ ಬಾಕ್ಸ್ ನೆನಪಾಯ್ತು.
ಹಾಗೆ ಟೀಚರ್ ಆಗಿದ್ದಕ್ಕೆ ನೀವು ಹೇಳ್ಕೊಟ್ಟಿರೋ ಪಾಠ ನನ್ಗೆ ತುಂಬಾ ಖುಷಿ ಆಗುತ್ತೆ ಸರ್. ನಾವು ಮಾಡ್ತಿದ್ದಿದ್ವಿ ತಪ್ಪು, ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ಲ ಅಂತಂದ್ರೆ ಅದು ನನಗೆ ಖುಷಿ ಆಗುತ್ತೆ. ಹಾಗೆ ನೀವು ಹೋಪ್ಸ್ ಮೇಲೆ ಮಾಡ್ತಿದ್ದಿದ್ದು, ಅದು ಡೆಕೋರೇಷನ್ ಮಾಡ್ತಿದ್ದಿದ್ದು, ಅದನ್ನೆಲ್ಲ ಈಗ ನಾನು ಸ್ಕೂಲ್ ಒಳಗೆ ಅಳವಡಿಸ್ಕೊಂಡಿರೋದ್ರಿಂದ ನನ್ಗೆ ಖುಷಿ ಆಗುತ್ತೆ. ಅದೆಲ್ಲ ನಾನು ನೆನ್ಪಿಸ್ಕೊತಾ ಇರ್ತೀನಿ. ಪಿ ಮಾಡುವಾಗ ಡ್ರಿಲ್ ಮಾಡಿಸ್ತಾ ಇದ್ದಿದ್ದು. ಇವಾಗ ನಾನು ಟೀಚರ್ ಆಗಿ ವರ್ಕ್ ಮಾಡೋದ್ರಿಂದ ನನಗೊಂದು ಫಸ್ಟ್ ಪೀರಿಯಡ್ ನಮ್ಗೆ ಅದೇ ಇರುತ್ತೆ, ಬೇಸಿಕ್ ಎಕ್ಸರ್ಸೈಸ್ ಅಂತ. ಅದನ್ನ ನಾವು ಮಾಡಿಸ್ಲೇಬೇಕು. ಅದುವಾಗ ನಾನು ಪ್ರತಿ ಸರಿ ಹೊರಗೆ ಸರ್ ನಾನು ನೆನೆಸ್ಕೊಳ್ತೀನಿ. ತುಂಬಾ thanks sir. ಧರ್ಮಾಯ್ ಸರ್ ನಾನು ನೆನೆಸ್ಕೊಳ್ಳೇಬೇಕು. ಅವ್ರು ಹೇಳ್ಕೊಟ್ಟಿರೋ ಕಾಗುಣಿತಾಕ್ಷರಗಳು ನಮ್ಗೆ, ನಾನು ಕನ್ನಡ ಪಾಠ ಮಾಡಿಲ್ಲ ಅಂದ್ರೂ ನಾನು ಟ್ಯೂಷನ್ ಅಲ್ಲಿ ಹೇಳ್ಕೊಡ್ತಿರ್ತೀನಿ. ಅಕಾಚ ಅಥವಾ ಪದ್ಧತಿಗಳನ್ನ ಯೂಸ್ ಮಾಡ್ಕೊಂಡು ಹೇಳ್ಕೊಡೋದು ಆಗಿರ್ಬೋದು. ತುಂಬಾ ಖುಷಿ ಆಗತ್ತೆ. ಅವ್ರು ನಮ್ಮೊಟ್ಟಿಗೆ ಫಿಸಿಕಲ್ ಆಗಿಲ್ಲ ಅಂದ್ರೂ ನಮ್ ಜೊತೆ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಳೆ ನೆನಪುಗಳು ತುಂಬಾ ಮೆಲುಕು ಹಾಕಿದಾಗ ತುಂಬಾ ನೋವಾಗುತ್ತೆ. 30 ವರ್ಷದ ಹಿಂದೆ ನಾವು ಹೇಗಿದ್ವಿ, ಈಗ ಹೇಗಾಗಿದ್ದೀವಿ, ದೊಡ್ಡವರಾಗಿದ್ದೀವಿ ಅಷ್ಟೇ. ಬಟ್ ಆ ನೆನಪುಗಳನ್ನ ಮರೆಯಕ್ಕಾಗಲ್ಲ. ನೀವು ಹಾಕೊಟ್ಟಿರೋ ದಾರಿನಲ್ಲಿ ನಾವು ನಡೀತಾ ಇದ್ದೀವಿ, ಅದ್ರ ಮಟ್ಟಿಗೆ ನಿಲ್ತೀವಿ ಅಂತ ನಾನು ನಿಮಗೆ ಮಾತು ಕೊಡೋಕೆ ಇಷ್ಟಪಡ್ತೀನಿ. ಇಷ್ಟಿಂದ ನಾನು ಮಾತು ಮುಗಿಸ್ತಾ ಇದ್ದೀನಿ. Thanks.